ಸ್ನೇಹಿತರೆ ನಮಸ್ಕಾರ. Kalyana Krushi YouTube channel ವತಿಯಿಂದ ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಏರುಮಡಿ ಮಾಡುವಂಥದ್ದು. ಅಂದರೆ ಪಪ್ಪಾಯಿಯಲ್ಲಿ ಏರುಮಡಿ ಮಾಡುವಂಥ ವಿಧಾನ ಅಂದರೆ, ನಾವು ಪಪ್ಪಾಯಿಯನ್ನು ಕೆಲವೊಬ್ಬರು ಬೆಡ್ ಮಾಡಿ ಹಚ್ತಾರೆ, ಕೆಲವೊಬ್ಬರು ಬೆಡ್ಡು ಮಲ್ಚಿಂಗು ಹಾಕಿ ಹಚ್ತಾರೆ. ಇನ್ನು ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಸಮತಟ್ಟಾದ ನೆಲ, ಅಂದರೆ ನೇಗಿಲು ಹೊಡೆದ ನಂತರ ರೂಟಾವೇಟ್ರ್ ಹೊಡೆದು ಹಾಗೆ ಸಮತಟ್ಟನ್ನು ಮಾಡ್ತೀವಿ. ಮಾಡಿ ಅದಾದ ನಂತರ 8 ಫೀಟಿಗೊಂದು ಅಥವಾ 8.25 ಫೀಟಿಗೆ ನಾವು ಡ್ರಿಫನ್ನು ಹಾಕ್ತೀವಿ. 8 ಅಡಿ ಅಥವಾ 8.25 ಅಡಿ ಪಪ್ಪಾಯನ್ನು ನಾಟಿ ಮಾಡ್ತೀವಿ. ಸಸಿಯಿಂದ ಸಸಿಗೆ 6 ಅಡಿ ಇರುತ್ತೆ. ಅಲ್ಲೇನಿದೆಯಲ್ಲ ಅದು ಸಸಿಯಿಂದ ಸಸಿಗೆ 6 ಅಡಿ ಇರುತ್ತೆ. ಈಗೇನು ಮಧ್ಯದಲ್ಲಿ ಟ್ಯಾಕ್ಟ್ರಿ ಏರುಮಡಿ ಮಾಡ್ತಾ ಇದೆಯಲ್ಲ, ಅದು ಕೂಡ 8 ಅಥವಾ ಕಾಲು ಫೀಟ್ ಅಡಿ ಇರುತ್ತೆ. ಅದನ್ನು ನಾವು ಯಾಕೆ ಆ ಥರ ಮಾಡ್ತೀವಿ ಅಂತಂದರೆ, ಪಪ್ಪಾಯಿಯಲ್ಲಿ ಏರುಮಡಿ ಮಾಡಲಿಕ್ಕೆ, ಟ್ಯಾಕ್ಟ್ರು ಓಡಾಡಲಿಕ್ಕೆ ಮತ್ತು ನಾವು ಅದರಲ್ಲಿ ಬೆಳೆದಂಥ ಬೆಳೆಯನ್ನು ಹೊರಗೆ ತರಲಿಕ್ಕೆ ಅದು ಕೂಡ ಸುಲಭವಾಗಿ ಆಗುತ್ತೆ. ಹಾಗಾಗಿ 3 ತಿಂಗಳ ನಂತರ ಏರುಮಡಿಯನ್ನು ಮಾಡುವಂಥ ವಿಧಾನ. ಈಗಿದು ಸುಮಾರು 3.5 ತಿಂಗಳ ಪಪ್ಪಾಯಿ ಆಗಿದೆ. ಆ ನಂತರ ನಾವು ಇದರಲ್ಲಿ ಕಳೆಗಳನ್ನು ತೆಗಿಲಿಕ್ಕೆ ಸುಲಭ ಆಗುತ್ತೆ. ರೋಟಾವೇಟ್ರ್ ಸಣ್ಣ ಮಿನಿ ಟ್ಯಾಕ್ಟ್ರ್ ಬಳಸ್ಬೋದು ಮತ್ತು ದೊಡ್ಡ ಟ್ಯಾಕ್ಟ್ರಿ ಕೂಡ ಬಳಕೆ ಮಾಡ್ಬೋದು. ಹಾಗಾಗಿ ಸಾಲಿನ ಅಂತರವನ್ನು ಅನುಭವಿಯ ರೈತರ ಮುಖಾಂತರ ತಿಳಿದುಕೊಂಡು ಮಾಡುವುದು ಸೂಕ್ತ ಅಂತ ಹೇಳ್ತೀನಿ. ಹಾಗಾಗಿ ಈಗ 8.25 ಸಾಲಿನಿಂದ ಸಾಲಿಗೆ, ಸಸಿಯಿಂದ ಸಸಿಗೆ 6 ಅಡಿ ಈ ಥರ ಮಾಡಿ, ಈ 3 ತಿಂಗಳಾದ ಮೇಲೆ ಈ ಥರ ಏರುಮಡಿ ಮಾಡಿ ನಾವು ಭೂಮಿಯನ್ನು ಏರುಮಡಿ ಮಾಡುವುದು ಭಾಳ ಪ್ರಾಮುಖ್ಯತೆ. ಯಾಕೆ ಏರುಮಡಿ ಮಾಡಬೇಕಂತೀನಂದರೆ, ಈ ಏರುಮಡಿ ಮಾಡುವ ವಿಧಾನ ಏನಂದರೆ, ನಾವು ಯಾವುದೇ ನಾಳೆ ಇದು 100-150 kg ಕಾಯಿಗಳ ಭಾರವನ್ನು ಹೊತ್ತು ನಿಲ್ಲಬೇಕಾಗುತ್ತೆ ಈ ಒಂದು ಪಪ್ಪಾಯಿ ಸಸಿ. ಆಗ ಏನಾಗುತ್ತೆ, ಯಾವುದೋ ಮಳೆ ಗಾಳಿ ಚಂಡಮಾರುತ ಯಾವುದೋ ಒಂದು ಯಾಕೆಂದರೆ ಪ್ರಕೃತಿಯಲ್ಲಿ ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಪ್ರಕೃತಿಯನ್ನೇ ನಂಬಿ ಕುಳಿತಂಥ ರೈತರು ನಾವು. ಹಾಗಾಗಿ ಇದನ್ನೆಲ್ಲ ಹೋಗಲಾಡಿಸ್ಬೇಕಂತಂದರೆ ಏರುಮಡಿ ಮಾಡುವುದು ಭಾಳ ಮುಖ್ಯವಾದದ್ದು. ಹಾಗಾಗಿ ಈ ಏರುಮಡಿ ಮಾಡೋದರಿಂದ ಮಳೆ ಗಾಳಿ ಎಲ್ಲ ಪೋಷಕಾಂಶಗಳು ಕೂಡ ಸರಾಗವಾಗಿ ಸಿಗುತ್ತದೆ. ಏಕೆ ಅಂತಂದರೆ ಮೇಲ್ಪದರ ಮಣ್ಣು ಬೆಡ್ಡಿಗೆ ಬಿದ್ದಾಗ ಆ ಮೇಲ್ಪದರು ಮಣ್ಣಿನಲ್ಲಿ ಬೇರುಗಳು ಸಡಿಲಿಕೆಯಿಂದ ಆರಾಮಾಗಿ ಆಹಾರವನ್ನು ಹುಡುಕುತ್ತಾ ಬೇರು ಸಂಚರಿಸ್ತಾ ಇದು ಆಯ್ದು ಹೋಗ್ತವೆ. ಹಾಗಾಗಿ ನಿಮಗೆ ತುಂಬ ಈಸಿ ಆಗುತ್ತೆ. ಈ ಮೆಥಡಲ್ಲಿ ಮಾಡೋದು ಭಾಳ ಸೂಕ್ತ ಅಂತಂದೇಳಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. ನಾನು ಹೇಳೋದಿಷ್ಟೇ, ಈ ಒಂದು ಪದ್ಧತಿಯಲ್ಲಿ ಮಾಡಿದರೆ ಪಪ್ಪಾಯಿ ಅತಿ ಹೆಚ್ಚು ಇಳುವರಿ ಬರುತ್ತೆ. ಈ ಒಂದು ವಿಧಾನವನ್ನು ನೀವು ಕೂಡ ಬಳಕೆ ಮಾಡಿರಿ ಅಂತ ಹೇಳ್ತಾ Kalyana Krushi YouTube channel ವತಿಯಿಂದ ಧನ್ಯವಾದ.